ಮಂದಿರ, ಮಸೀದಿ, ಹಿಂದೂ ಮುಸ್ಲಿಂ, ಮಂಗಳಸೂತ್ರ, ಮುಸ್ಲಿಂ ಲೀಗ್, ಸಮಾಧಿ ಇವೆಲ್ಲ ಪ್ರಧಾನಿ ಮೋದಿ ಭಾಷಣದಲ್ಲಿ ಇತ್ತೀಚೆಗೆ ಕೇಳಿ ಬರ್ತಾ ಇರುವಂತಹ ಪದಗಳು. ಪ್ರಜಾಪ್ರಭುತ್ವ, ಸಂವಿಧಾನ, ಸಾಮಾಜಿಕ ನ್ಯಾಯ, ಜಾತಿ ಗಣತಿ ಹಾಗೂ ಸೂಕ್ತ ಪ್ರಾತಿನಿಧ್ಯದ ಪ್ರಶ್ನೆ. ರಾಹುಲ್ ಗಾಂಧಿ ಅವರ ಮಾತುಗಳೆಲ್ಲವೂ ಈಗ ಇದೇ ವಿಚಾರಗಳ ಬಗ್ಗೆನೇ ಇರೋದನ್ನ ಯಾರು ಬೇಕಾದ್ರೂ ಗಮನಿಸಬಹುದು. ಒಂದು ಕಡೆ ಹತ್ತು ವರ್ಷಗಳ ಸಾಧನೆಗಳನ್ನ ಪಟ್ಟಿ ಮಾಡೋ ಬದಲು ಕೋಮುವಾದ ಹರಡ್ತಾ ಇರುವಂತಹ ಪ್ರಧಾನಿ ಮೋದಿ, ಇನ್ನೊಂದ್ ಕಡೆ ಸಾಮಾಜಿಕ ನ್ಯಾಯ, ಪ್ರೀತಿ, ಯುವ ಜನರಿಗೆ ಉದ್ಯೋಗ, ಪ್ರಾತಿನಿಧ್ಯ ಇವುಗಳನ್ನೇ ಮತ್ತೆ ಮತ್ತೆ ಹೇಳ್ತಾ ಇರುವಂತಹ ರಾಹುಲ್ ಗಾಂಧಿ. ಅದಾನಿ ಅಂಬಾನಿಗಳ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡೋದು, ಅವರೊಂದಿಗಿನ ಮೋದಿ ಸರ್ಕಾರದ ಸಂಬಂಧವನ್ನ ಕಟುವಾಗಿ ಟೀಕೆ ಮಾಡೋದು ಕೂಡ ಇದೇ ಕಾಳಜಿಯಿಂದ ಅನ್ನೋದು ಸ್ಪಷ್ಟ. ಅಗ್ನಿವೀರ್ ಯೋಜನೆಯನ್ನ ವಿರೋಧಿಸೋದು ಕೂಡ ಅದು ಸೇನೆಯಲ್ಲಿನ ಕೆಳಹಂತದ ಉದ್ಯೋಗಿಗಳನ್ನ ಅತಂತ್ರರನ್ನಾಗಿಸುತ್ತೆ ಅನ್ನುವಂಥ ಕಾರಣದಿಂದಾಗಿ.
अग्निवीर स्कीम में नुकसान किसका हुआ है, आपने कभी सोचा? Simple, S C, S T, O B C, गरीब जनरल कास्ट।
ಕೋಟಿ ಕೋಟಿ ಸಂಬಳದ ಹುದ್ದೆಗಳಲ್ಲಿ, ಕಾರ್ಪೊರೇಟ್ ವಲಯದಲ್ಲಿ ಎಷ್ಟು ಮಂದಿ ಬಡ, ಹಿಂದುಳಿದ, ದಲಿತ, ಆದಿವಾಸಿಗಳ ಪ್ರಾತಿನಿಧ್ಯ ಇದೆ ಅನ್ನುವಂಥ ಪ್ರಶ್ನೆಯನ್ನ ರಾಹುಲ್ ಎತ್ತುವಾಗ ಅವರೊಬ್ಬ ಬರೀ ರಾಜಕೀಯದ ವ್ಯಕ್ತಿಯಾಗಿ ಕಾಣದೆ ಸಾಮಾಜಿಕ ನ್ಯಾಯದ ತೀವ್ರ ಮತ್ತು ಪ್ರಾಮಾಣಿಕ ಪ್ರತಿಪಾದಕರಾಗಿ ಕಾಣಿಸ್ತಾರೆ.
आज दो सौ सबसे बड़ी कंपनियों की लिस्ट निकालिए, उनकी सीनियर मैनेजमेंट की लिस्ट निकालिए, उनकी जो बड़े बड़े सैलरी, करोड़ों रुपए वाले सैलरी वाले लोग हैं उनकी लिस्ट निकालिए, दिखा दीजिए कौन सा पिछड़ा है वहां पे, कौन सा दलित है, कौन सा आदिवासी है, कौन सा गरीब जनरल कास्ट का है, दिखा दीजिए। जुडिशरी में भी यही, सरकार में भी यही, और जो सच्चाई है वो छुपा दी जाती है।
ಹೇಗೆ ಬಹಳ ಕಾಲದ ಬಳಿಕ ಈ ದೇಶದ ಒಬ್ಬ ಪ್ರಮುಖ ರಾಜಕೀಯ ನಾಯಕ ಸಾಮಾಜಿಕ ನ್ಯಾಯದ ಪ್ರತಿಪಾದಕನಾಗಿ ಮೂಡ್ ಬಂದಿದ್ದಾರೆ ಅನ್ನೋದು ರಾಹುಲ್ ಅವರ ಮೂಲಕ ಕಾಣಿಸುವಾಗ ಆಶ್ಚರ್ಯ ಉಂಟಾಗುತ್ತೆ. ಒಂದು ಕಾಲದಲ್ಲಿ ಪಪ್ಪು ಅಂತ ಬಿಜೆಪಿ ಅವರಿಂದ ಲೇವಡಿಗೆ ಒಳಗಾಗಿದ್ದಂತಹ ರಾಹುಲ್ ಇವತ್ತು ತೋರ್ತಾ ಇರುವಂತಹ ಪ್ರಬುದ್ಧತೆ ಮತ್ತವರ ದೂರದೃಷ್ಟಿಯ ಆಲೋಚನೆಗಳು ಸ್ಪಷ್ಟವಾಗಿ ಈ ದೇಶದ ಸಂವಿಧಾನದ ಪ್ರಜಾಸತ್ತತೆಯ ಕುರಿತ ಕಳಕಳಿಯಾಗಿರೋದು ಬಹಳ ಮುಖ್ಯವಾದಂಥ ವಿಚಾರ. ರಾಹುಲ್ ಅಂದ್ರೆ ಬಿಜೆಪಿಗೆ ಈಗ ನಡುಕ ಉಂಟಾಗ್ತಾ ಇರೋದಿಕ್ಕೂ ಅವರ ಆಲೋಚನೆಯಲ್ಲಿ ಕಾಣ್ತಾ ಇರುವಂತಹ ಈ ಸ್ಪಷ್ಟತೆ ಮತ್ತು ಮಾತಿನ ಶೈಲಿನೇ ಕಾರಣ. ನೋಡ್ಕೊಳ್ಳದೆ ಭಾಷಣ ಮಾಡ್ಲಾರ್ದವರು ಒಂದು ಕಡೆ ಇದ್ರೆ ತಮ್ಮ ಚಿಂತನೆಗಳನ್ನ ಸರಳವಾಗಿ ಮತ್ತು ಸ್ಪಷ್ಟವಾಗಿ ಮಂಡಿಸಬಲ್ಲಂತ ರಾಹುಲ್ ಮತ್ತೊಂದು ಕಡೆ ಇದ್ದಾರೆ. ಮತ್ತು ರಾಹುಲ್ ಅದೇ ಕಾರಣದಿಂದಾಗಿನೇ ಸದಾ ಚರ್ಚೆಗೆ ಸಿದ್ಧರಾಗಿಯೇ ಇರಬಲ್ಲಂಥ ನಾಯಕನಾಗಿದ್ದಾರೆ. ಅವರು ಬರೆದ ಮಾತನ್ನ ಒಪ್ಪಿಸಿ ಅದೃಶ್ಯನಾಗುವಂಥ ನಾಯಕ ಅಲ್ಲ, ಬದಲಿಗೆ ಸಂವಾದವನ್ನ ಬಯಸುವ ಮತ್ತು ಆ ಮೂಲಕ ಜನರ ನಡುವೆ ಬೆಳೆದು ನಿಲ್ಲುವಂಥ ನಾಯಕರಾಗಿ ಬೆಳೆದಿದ್ದಾರೆ. ಹೇಗೆ ರಾಹುಲ್ ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿ ಬೆಳೆದ್ರು ಅಂತ ಕೇಳ್ಕೊಳ್ಳುವಾಗ ಎಲ್ಲವೂ ಭಾರತ್ ಜೋಡೋ ಯಾತ್ರೆಯಿಂದ ಶುರುವಾಯಿತು ಅನ್ನೋದು ಗಮನಕ್ಕೆ ಬರುತ್ತೆ. ರಾಹುಲ್ ಹೇಗೆ ಈ ದೇಶದ ಜನಸಾಮಾನ್ಯರೊಡನೆ ಮಾತಾಡಬೇಕಿರುವ, ಅವರೊಡನೆ ಬೆರೆಯಬೇಕಿರುವಂತಹ ಜರೂರಿನ ಕಾರಣದ ಬಗ್ಗೆ ಮನವರಿಕೆ ಮಾಡಿಕೊಂಡ್ರು ಅನ್ನೋದನ್ನ ನೋಡ್ಬೇಕು. ಅದಕ್ಕೂ ಮೊದಲು ಮೊನ್ನೆ ಲಕ್ನೋದಲ್ಲಿ ನಡೆದಂತಹ ಸಂವಿಧಾನ ಸಮ್ಮೇಳನದಲ್ಲಿ ಅವರು ಆಡಿದಂಥ ಮಾತುಗಳನ್ನ ಒಮ್ಮೆ ಗಮನಿಸೋಣ.
ರಾಹುಲ್ ಗಾಂಧಿ ಅವರು ಲಕ್ನೋದಲ್ಲಿ ನಡೆದಂತಹ ಸಂವಿಧಾನ ಸಮ್ಮೇಳನದಲ್ಲಿ ಜಾತಿ ಪ್ರಾತಿನಿಧ್ಯದ ವಿಚಾರವನ್ನ ಎತ್ತಿದ್ರು. ಪಾಲುದಾರಿಕೆಯ ಬಗ್ಗೆ ರಾಹುಲ್ ಬಹಳ ಗಂಭೀರವಾಗಿ ಅಲ್ಲಿ ಹೇಳಿದ್ರು. ಏನ್ ಅನ್ಯಾಯವಾಗಿದೆ, ಆಗ್ತಾ ಇದೆ ಅನ್ನುವಂಥ ಸೂಕ್ಷ್ಮದ ಬಗ್ಗೆ ಗಮನ ಸೆಳೆದ್ರು. ಇನ್ನೊಂದ್ ಕಡೆ ಅವರು ತಮ್ಮದೇ ಕಾಂಗ್ರೆಸ್ನ ತಪ್ಪುಗಳನ್ನು ಒಪ್ಕೊಳ್ಳುವಂತಹ ದಿಟ್ಟತನವನ್ನ ಕೂಡ ತೋರಿಸಿದ್ರು. ಇದು ನಿಜಕ್ಕೂ ಭಾರತದ ರಾಜಕಾರಣದಲ್ಲಿ ತೀರಾ ಅಪರೂಪ.
कि कांग्रेस पार्टी में भी ने भी गलतियां की हैं और मैं कांग्रेस पार्टी का होता हुआ ये मैं कह रहा हूं।
ಭವಿಷ್ಯದಲ್ಲಿ ಕಾಂಗ್ರೆಸ್ ಕೂಡ ತನ್ನ ರಾಜಕೀಯವನ್ನ ಬದಲಿಸಿಕೊಳ್ಬೇಕಾಗತ್ತೆ ಅನ್ನೋದನ್ನ ಅವ್ರು ಹೇಳಿದ್ರು. ಅದಕ್ಕೂ ಮೊದಲು ಅವರು ಮೋದಿ ಜೊತೆಗೆ ಚರ್ಚೆಗೆ ಸಿದ್ಧ ಇರೋದಾಗಿ ಹೇಳಿದ್ರು. ನಾನು ಯಾರೊಂದಿಗೂ ಕೂಡ ಚರ್ಚೆಗೆ ಸಿದ್ಧ ಇದ್ದೀನಿ, ಪ್ರಧಾನಿಯೊಂದಿಗೆ ಚರ್ಚೆಗೆ ನೂರಕ್ಕೆ ನೂರು ಸಿದ್ಧ, ಆದ್ರೆ ಪ್ರಧಾನಿಯವರು ನನ್ನೊಂದಿಗೆ ಚರ್ಚೆ ಮಾಡೋದಿಲ್ಲ ಅಂತ ನನಗೆ ಗೊತ್ತು ಅಂತ ಹೇಳಿದ್ರು. ಇದೇ ವೇಳೆ ಅವರು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಚರ್ಚೆಗೆ ಬರ್ತಾರೆ ಅಂತ ಹೇಳಿದ್ರು.
किसी से भी डिबेट करने को तैयार हूं, प्रधानमंत्री से। अगर मैं मैं प्रधानमंत्री को जानता हूं, प्रधानमंत्री मुझसे डिबेट नहीं करेंगे। और हमारे प्रेसिडेंट खारगे जी भी हैं, वो भी डिबेट कर सकते हैं।
ಎಲ್ರಿಗೂ ಗೊತ್ತಿದೆ, ಮೋದಿ ಒಂದು ಸುದ್ದಿಗೋಷ್ಠಿ ಮಾಡಲಾರ್ದೆ ಹತ್ತು ವರ್ಷ ಕಳೆದಿದ್ದಾರೆ. ಹೀಗಿರುವಾಗ ಚರ್ಚೆ ಮಾಡಕ್ಕೆ ಹೇಗೆ ಸಾಧ್ಯ? ಮೋದಿಯಿಂದ ಅದು ಸಾಧ್ಯವೇ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಈ ಹತ್ತು ವರ್ಷಗಳಲ್ಲಿ ಇದು ಪ್ರಧಾನಿಯ ಸಂದರ್ಶನ ಅಂತ ಹೇಳಬಹುದಾದಂಥ ಒಂದೇ ಒಂದು ಸರಿಯಾದ ಸಂದರ್ಶನ ಬರಲಿಲ್ಲ. ಮೋದಿ ಎದುರು ಕೂತ್ಕೊಂಡು ಪ್ರಶ್ನೆ ಕೇಳಿದಂಥ ಯಾರೊಬ್ರು ಕೂಡ ಪತ್ರಕರ್ತರು ಅಂತ ಅಂದ್ರೆ ಹೀಗಿರ್ಬೇಕು ಅನ್ನಿಸುವಂತೆ ಇರಲಿಲ್ಲ. ವೈರಿಗಳನ್ನ, ವಿಪಕ್ಷಗಳನ್ನ ಬೆದರಿಸೋದಿಕ್ಕಾಗಿ ಇಡಿ ಅಂತ ಸಂಸ್ಥೆಗಳ ಬಳಕೆ ಆಗೋದನ್ನು ಕೂಡ ರಾಹುಲ್ ಪ್ರಸ್ತಾಪ ಮಾಡಿದ್ರು. ರಾಜಕೀಯ ವಿರೋಧಿಗಳನ್ನ ಗುರಿಯಾಗಿಸಿ ಸಿಬಿಐ ಮತ್ತು ಇಡಿ ಅಂತಹ ಕೇಂದ್ರೀಯ ಸಂಸ್ಥೆಗಳ ಬಳಕೆ, ನೋಟ್ ಬ್ಯಾನ್ ನೀತಿ ಮತ್ತು ಅಗ್ನಿವೀರ್ ಯೋಜನೆಗಳು ಸಂವಿಧಾನದ ತತ್ವಗಳ ಮೇಲಿನ ದಾಳಿಗಳೇ ಆಗಿವೆ ಅಂತ ರಾಹುಲ್ ಹೇಳಿದ್ರು.
मोदी जी कहते हैं मैं कॉन्स्टिट्यूशन को रद्द नहीं करना चाहता हूं। जब आप सीबीआई और ईडी को लेकर राजनीति और लोकतंत्र पर आक्रमण करते हो तो आप कॉन्स्टिट्यूशन पे आक्रमण कर रहे हो। जब आप सारे के सारे इंस्टीट्यूशंस में आरएसएस के लोग भर रहे हो तो आप कॉन्स्टिट्यूशन पे आक्रमण कह रहे हो कर रहे हो। जब आप बिना किसी से पूछे नोटबंदी करते हो और हिंदुस्तान के करोड़ों पिछले पिछड़े वर्ग के लोगों को, दलितों के, आदिवासियों की जिंदगी खत्म करते हो तो आप कॉन्स्टिट्यूशन पर आक्रमण कर रहे हो। जब आप जब आप अग्निवीर योजना बिना आर्मी से पूछे लागू करते हो, आप कॉन्स्टिट्यूशन पर आक्रमण कर रहे हो।
ಸ್ವಾಯತ್ತ ಸಂಸ್ಥೆಗಳೆಲ್ಲವೂ ಬಿಜೆಪಿ ಹಿಡಿತದಲ್ಲಿರೋದ್ರ ಬಗ್ಗೆಯೂ ಕೂಡ ರಾಹುಲ್ ಹೇಳುತ್ತಲೇ ಬಂದಿದ್ದಾರೆ. ಜಾತಿ ಗಣತಿ ಮತ್ತು ಪಾಲ್ಗೊಳ್ಳುವಿಕೆಯ ಬಗ್ಗೆ ವರ್ಷಗಳಿಂದ ಹೇಳ್ತಾ ಬಂದಿರುವಂತಹ ರಾಹುಲ್ ಸಾಮಾಜಿಕ ನ್ಯಾಯದ ಪ್ರಬಲ ಪ್ರತಿಪಾದಕರಾಗಿ ಕಾಣಿಸ್ತಿದ್ದಾರೆ. ತಮ್ಮ ಬಗೆಗಿನ ಸತ್ಯವನ್ನೇ ಒಪ್ಪದವರು ಇತರರ ಬಗೆಗಿನ ಸತ್ಯವನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ರಾಹುಲ್ ಪ್ರಶ್ನೆ. ಸತ್ಯವನ್ನ ನಿರಾಕರಿಸ್ತಾ ಅಧಿಕಾರ ತನ್ನ ಕೈಗೆ ಬಂದ್ರೆ ಸಾಕು, ಉಳಿದೆಲ್ಲದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅನ್ನುವವರು ಒಂದ್ ಕಡೆ ಇದ್ದಾರೆ.
ना अपनी सच्चाई एक्सेप्ट करते हैं, ना किसी और की सच्चाई एक्सेप्ट करते हैं। उनको सिर्फ एक चीज दिखती है कि किसी ना किसी तरह मेरे हाथों में इन्फ्लुएंस आ जाए, सत्ता आ जाए, बाकी सब छोड़ो।
ಸತ್ಯವನ್ನ ಅದು ಎಷ್ಟೇ ಕಟುವಾಗಿದ್ರು ಸ್ವೀಕರಿಸುವವರು ಇನ್ನೊಂದು ಕಡೆ ಇದ್ದಾರೆ ಅಂತ ರಾಹುಲ್ ತಾವು ಸತ್ಯವನ್ನ ಸ್ವೀಕರಿಸೋದಾಗಿ ಹೇಳಿದರು.
और दूसरे तरीके के लोग होते हैं जो कहते हैं ये सच्चाई है, इसको मैं एक्सेप्ट कर रहा हूं, चाहे मुझे अच्छा लगे या बुरा लगे, मगर मुझे जो दिख रहा है उस बात को मैं पूरी तरह एक्सेप्ट कर रहा हूं।
ಜಾತಿ ಗಣತಿಯ ವಿಚಾರ ಮತ್ತು ಎಲ್ಲರ ಪ್ರಾತಿನಿಧ್ಯದ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಪ್ರತಿಪಾದಿಸ್ತಾ ಇರುವಂತಹ ಕಾಂಗ್ರೆಸ್ ನಾಯಕರಾಗಿ ರಾಹುಲ್ ಗಮನ ಸೆಳೀತಿದ್ದಾರೆ. ಕಾಂಗ್ರೆಸ್ ಪಕ್ಷ ಕೂಡ ಭವಿಷ್ಯದಲ್ಲಿ ತನ್ನ ರಾಜಕೀಯ ನೀತಿಯನ್ನ ಬದಲಿಸಿಕೊಳ್ಬೇಕಾಗಿದೆ ಅಂತ ಹೇಳಿದ ರಾಹುಲ್, ಕಾಂಗ್ರೆಸ್ ಕೂಡ ತಪ್ಪುಗಳನ್ನ ಮಾಡಿದೆ ಅಂತ ಹೇಳಿದರು.
हमारा जो मैनिफेस्टो है, क्रांतिकारी मैनिफेस्टो है। अगर आपने मैनिफेस्टो को देखा है, वो नब्बे परसेंट को सपोर्ट करने वाला मैनिफेस्टो है। मगर सच्चाई ये है कि कांग्रेस पार्टी को भी आने वाले समय में अपनी राजनीति को बदलना होगा।
ಮೊದಲ ಬಾರಿಗೆ ಇಷ್ಟೊಂದು ತೆರೆದ ಮನಸ್ಸಿನಿಂದ ಹೇಳಬಲ್ಲಂಥ ಒಬ್ಬ ಕಾಂಗ್ರೆಸ್ ನಾಯಕ ರಾಹುಲ್ ಮೂಲಕ ಕಂಡಿದ್ದಾರೆ. ಅದೇ ತೆರೆದ ಮನಸ್ಸಿನಿಂದ ಅಷ್ಟೇ ಸ್ಪಷ್ಟವಾಗಿ ಜಾತಿ ಜನಗಣತಿ ವಿಚಾರವನ್ನ ಕೂಡ ರಾಹುಲ್ ಪ್ರತಿಪಾದಿಸ್ತಿದ್ದಾರೆ. ಎಲ್ಲಾ ವರ್ಗಗಳ ಪ್ರಾತಿನಿಧ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ರಾಹುಲ್ ಮಾತುಗಳು ಈ ರೀತಿ ಇದ್ವು. ಅಂಬೇಡ್ಕರ್, ಗಾಂಧಿ, ಪೇರಿಯಾರ್, ಬಸವಣ್ಣ, ಬುದ್ಧ ಹೀಗೆ ಸಮಾಜದ ಬೇರೆ ಬೇರೆ ವಲಯಗಳ ಎಲ್ಲರೂ ಸ್ವೀಕರಿಸಿರುವ ಮತ್ತು ಪ್ರತಿಪಾದಿಸಿರುವ ಸತ್ಯ ಮತ್ತು ತತ್ವಗಳಿವೆ. ಮೂರು ಸಾವಿರ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿ ತತ್ವ ಭಾರತದ ಸಂವಿಧಾನವಾಗಿದೆ. ಸಂವಿಧಾನವನ್ನ ಅಂಬೇಡ್ಕರ್ ಕೊಟ್ರು, ಗಾಂಧಿ ಕೊಟ್ರು. ಹಾಗೇನೆ ಸಂವಿಧಾನ ಅಂಬೇಡ್ಕರ್ ಅವ್ರಿಗಿಂತ ಮೊದಲು ಇತ್ತು. ಅದರಲ್ಲಿ ಬುದ್ಧನು, ಬಸವಣ್ಣನೂ ಇದ್ದಾರೆ, ಪೇರಿಯಾರ್ ಇದ್ದಾರೆ, ಗಾಂಧಿ ಇದ್ದಾರೆ. ಯಾರ ಹೆಸರನ್ನು ನೀವು ಕೇಳಿಯೇ ಇರೋದಿಲ್ವೋ ಅವರೆಲ್ಲರೂ ಕೂಡ ಇದಕ್ಕಾಗಿಯೇ ಹೋರಾಡಿದ್ದಾರೆ. ರೈತರು, ಕಾರ್ಮಿಕರು ಎಲ್ಲರೂ ಸಂವಿಧಾನಕ್ಕೆ ಹೋರಾಡಿದ್ದಾರೆ. ಅವ್ರ ಹೆಸರು ನಮಗಿವತ್ತು ಗೊತ್ತಿಲ್ಲ, ಆದ್ರೆ ಅವರ ಆಲೋಚನೆಗಳು ಸಂವಿಧಾನದಲ್ಲಿವೆ. ಯಾರು ಈ ದೇಶದಲ್ಲಿನ ಅನ್ಯಾಯದ ಬಗೆಗಿನ ಸತ್ಯವನ್ನು ಒಪ್ಪುತ್ತಾರೆಯೋ ಅವರೆಲ್ಲರ ಆಲೋಚನೆಗಳು ಸಂವಿಧಾನದಲ್ಲಿವೆ. ಸಂವಿಧಾನದಲ್ಲಿ ಕೋಟ್ಯಾಂತರ ಜನರಿಗಾಗಿ ಅವಕಾಶಗಳ ಬಾಗಿಲು ತೆರೆದಿದೆ. ದೇಶದ ಪಿತಾಮಹರ ನಿರೀಕ್ಷೆ ಏನಿತ್ತು, ಗಾಂಧಿ, ನೆಹರು, ಅಂಬೇಡ್ಕರ್ ಅವರ ನಿರೀಕ್ಷೆ ಏನಿತ್ತು, ಅದಕ್ಕಿಂತ ಕಡಿಮೆ ಜನರಿಗೆ ಮಾತ್ರನೇ ಇದ್ರ ಉಪಯೋಗ ಆಗಿದೆ. ಯಶಸ್ಸು ಇದೆ, ಆದ್ರೆ ವಿಫಲತೆನೂ ಇದೆ.
ये संविधान अंबेडकर जी ने दिया और उसमें सच्चाई है। अंबेडकर जी ने दिया, गांधी जी ने दिया, मगर ये एक सोच है, ये अंबेडकर जी से पहले भी थी। इसमें बुद्धा भी हैं, इसमें बसवन्ना जी भी हैं, इसमें पेरियार हैं, इसमें गांधी हैं, और सिर्फ वो नहीं है, बहुत सारे ऐसे भी लोग हैं जिनके नाम किसी ने सुने भी नहीं। वो इसी चीज के लिए लड़े थे। किसान थे, मजदूर थे, नाई थे, बढ़ई थे, इसके लिए लड़े। उनका नाम आज हम नहीं जानते, मगर मगर उनकी उनकी सोच इसमें है।
ರಾಹುಲ್ ಅವರ ಈ ಮಾತುಗಳನ್ನ ಅವರು ರೂಪಿಸಿದಂಥ ಕಾಂಗ್ರೆಸ್ ಪ್ರಣಾಳಿಕೆಯ ಹಿನ್ನೆಲೆಯಲ್ಲಿಯೂ ಕೂಡ ನೋಡಬೇಕಾಗಿದೆ. ತನ್ನ ಪ್ರಣಾಳಿಕೆಯನ್ನ ನ್ಯಾಯಪತ್ರ ಅಂತಾನೆ ಕಾಂಗ್ರೆಸ್ ಕರೆದಿದೆ. ಕಾಂಗ್ರೆಸ್ ಪ್ರಣಾಳಿಕೆಯನ್ನ ನೋಡ್ಕೊಂಡ್ರೆ ಸಿಗುವಂತಹ ಸಾಮಾಜಿಕ ನ್ಯಾಯದ ಪ್ರತಿಪಾದನೆಗಳು ನಮಗೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಕಾಣೋದಿಕ್ಕೆ ಸಾಧ್ಯ ಇಲ್ಲ. ವಿವಿಧ ವಲಯಗಳಲ್ಲಿ ಹಿಂದುಳಿದವರ, ದಲಿತರ, ಆದಿವಾಸಿಗಳ ಪ್ರಾತಿನಿಧ್ಯ ಯಾಕೆ ಕಡಿಮೆ ಅನ್ನೋದು ರಾಹುಲ್ ಪ್ರಶ್ನೆ. ದೇಶದ ಸಾಮಾಜಿಕ ವಾಸ್ತವ ಏನಿದೆಯೋ ಅದನ್ನ ದೇಶದ ಮುಂದಿಡಬೇಕಾಗಿದೆ. ಈ ದೇಶದಲ್ಲಿ ಇಷ್ಟು ದಲಿತರಿದ್ದಾರೆ, ಇಷ್ಟು ಆದಿವಾಸಿಗಳಿದ್ದಾರೆ, ಇಷ್ಟು ಹಿಂದುಳಿದವರಿದ್ದಾರೆ, ಇಷ್ಟು ಅಲ್ಪಸಂಖ್ಯಾತರಿದ್ದಾರೆ, ಇಷ್ಟು ಬಡವರಿದ್ದಾರೆ ಮತ್ತು ಅವರ ಪ್ರಾತಿನಿಧ್ಯ ಇಷ್ಟಿಷ್ಟಿದೆ. ಮಾಧ್ಯಮಗಳಲ್ಲಿ, ಕಾರ್ಪೊರೇಟ್ ವಲಯ, ನ್ಯಾಯಾಂಗ, ಚುನಾವಣಾ ಆಯೋಗದಲ್ಲಿ, C B I, E D, I T ಇಂಥವುಗಳಲ್ಲಿ ಇಷ್ಟು ಪ್ರಾತಿನಿಧ್ಯ ಇದೆ ಅನ್ನೋದನ್ನ ಹೇಳಬೇಕು ಅಂತ ಹೇಳಿದ್ದಾರೆ ರಾಹುಲ್.
अब मैं सिर्फ एक बात कह रहा हूं, सब कुछ छोड़ दीजिए, सच्चाई तो देख लीजिए, जाति जनगणना कर लीजिए। अगर जो मैं बोल रहा हूं गलत है कोई प्रॉब्लम नहीं है, मगर यह तो पता लगाइए कि इस देश में पिछड़े वर्ग के कितने लोग हैं, दलित कितने हैं, आदिवासी कितने हैं, ये तो पता लगाइए कौन सी संस्थाओं में है, कहां है।
ರಾಹುಲ್ ಇಷ್ಟೆಲ್ಲ ಮಾತಾಡ್ತಾ ಇದ್ರು ಕೂಡ ಈ ದೇಶದ ಮಡಿಲ ಮೀಡಿಯಾಗಳು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಕಡೇ ಪಕ್ಷ ಅವ್ರು ಹೇಳ್ತಾ ಇರೋದು ಸರಿನೋ ಅಥವಾ ತಪ್ಪು ಅನ್ನುವಂಥ ಚರ್ಚೆಯನ್ನ ಕೂಡ ಅವ್ರು ಎತ್ತೋದಿಲ್ಲ. ಮೀಡಿಯಾದಲ್ಲಿ ದಲಿತರು ಎಷ್ಟಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ರಾಹುಲ್ ಎತ್ತಿದ್ರು. ಈ ಹಿಂದೆಯೂ ಕೂಡ ಒಮ್ಮೆ ಇದೇ ಪ್ರಶ್ನೆಯನ್ನ ರಾಹುಲ್ ನೇರವಾಗಿ ಪತ್ರಕರ್ತರಿಗೆ ಕೇಳಿದ್ರು. ಮಾಧ್ಯಮಗಳಲ್ಲಿ ದಲಿತರು, ಆದಿವಾಸಿಗಳು ಮತ್ತು ಒ ಬಿ ಸಿಗಳ ಪ್ರಾತಿನಿಧ್ಯ ಎಷ್ಟಿದೆ? ಇದು ರಾಹುಲ್ ಗಾಂಧಿ ಅವರು ಪತ್ರಕರ್ತರ ಮುಂದೆ ಇಟ್ಟಂಥ ಪ್ರಶ್ನೆಯಾಗಿತ್ತು. ಮಾಧ್ಯಮಗಳಲ್ಲಿ ಮೇಲ್ಜಾತಿ ಪ್ರಭಾವದ ಬಗ್ಗೆ ಅನೇಕ ಸಮೀಕ್ಷೆಗಳು ಮತ್ತು ಪ್ರಶ್ನೆಗಳೆದ್ದಿವೆ. ಮಾಧ್ಯಮಗಳು, ಅದರಲ್ಲಿಯೂ ಮಡಿಲ ಮಾಧ್ಯಮಗಳು ಇದಕ್ಕೆ ಯಾವುದೇ ಉತ್ತರವನ್ನ ನೀಡಿಲ್ಲ. ಆದರೆ ರಾಜಕೀಯ ನಾಯಕರೊಬ್ಬರು ಮಾಧ್ಯಮದಲ್ಲಿನ ದಲಿತ, ಆದಿವಾಸಿ ಮತ್ತು ಹಿಂದುಳಿದ ವರ್ಗಗಳ ಪ್ರಾತಿನಿಧ್ಯದ ಬಗ್ಗೆ ಮಾಧ್ಯಮದ ಎದುರೇ ಪ್ರಶ್ನೆ ಇಟ್ಟಿದ್ದು ಬಹುಶಃ ಅದೇ ಮೊದಲಾಗಿತ್ತು. ಅಲ್ಲಿ ಅತಿ ಕಡಿಮೆ ದಲಿತರ ಪ್ರಾತಿನಿಧ್ಯ ಇದೆ ಅನ್ನೋದು ದೊಡ್ಡ ಸತ್ಯ. ಇಂಥ ಅಸಮತೋಲನವನ್ನ ಸ್ವತಃ ಹೊಂದಿರುವಂಥ ಮಾಧ್ಯಮ ಹೇಗೆ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸಬಲ್ಲದು? ಮಾಧ್ಯಮ ಅನ್ನೋದು ಸಾಧಾರಣ ಸಂಗತಿ ಅಲ್ಲ, ಅದು ದೇಶದ ನಿರೂಪಣೆಯನ್ನ ಬರೆಯುತ್ತೆ. ದೊಡ್ಡ ದೊಡ್ಡ ಪತ್ರಕರ್ತರಲ್ಲಿ, ಮೀಡಿಯಾ ಮಾಲೀಕರಲ್ಲಿ ಹಿಂದುಳಿದ ವರ್ಗದ ಒಬ್ಬನೇ ವ್ಯಕ್ತಿ ಸಿಗೋದಿಲ್ಲ. ಇದು ವಾಸ್ತವ, ಇದು ಸತ್ಯ ಅಂತ ರಾಹುಲ್ ಹೇಳ್ತಾರೆ. ದೊಡ್ಡ ದೊಡ್ಡ ಸಂಸ್ಥೆಗಳ ಆಡಳಿತ ಮಂಡಳಿಗಳಲ್ಲಿ ಕೋಟಿಗಟ್ಟಲೆ ಸಂಬಳ ತೆಗೆದುಕೊಳ್ಳುವವರ ಪಟ್ಟಿಯಲ್ಲಿ ದಲಿತರು, ಹಿಂದುಳಿದವರು ಇದ್ದಾರಾ ಅನ್ನೋದು ರಾಹುಲ್ ಪ್ರಶ್ನೆಯಾಗಿದೆ. ನ್ಯಾಯಾಂಗದಲ್ಲಿಯೂ ಸರ್ಕಾರದಲ್ಲಿಯೂ ಅವರ ಪ್ರಾತಿನಿಧ್ಯದ ಸ್ಥಿತಿ ಇದೇ ರೀತಿಯದ್ದು ಅಂತ ಹೇಳ್ತಾರೆ ಅವರು. ಶೇಕಡ ಒಂದರಷ್ಟು ಮಂದಿಯ ಕೈಯಲ್ಲಿ ಶೇಕಡ ಎಪ್ಪತ್ತರಷ್ಟು ಜನರು ಹೊಂದಿರೋದಕ್ಕೆ ಸಮವಾದಂತಹ ಸಂಪತ್ತಿದೆ. ಸಾಮಾಜಿಕ ನ್ಯಾಯ ಅಲ್ಲಿ ಯಾಕಿಲ್ಲ? ಇದು ಸಹಜವಾಗಿಯೇ ಕಾಡುವಂಥ ಪ್ರಶ್ನೆಯಾಗಿದೆ. ಇದ್ರ ಬಗ್ಗೆ ಚರ್ಚೆಗೆ ಯಾಕೆ ಭಯಪಡಲಾಗ್ತಾ ಇದೆ? ಬಿಜೆಪಿಗೆ ಅಪಥ್ಯವಾಗಿರುವ, ಅದು ಸಾಧ್ಯವಾದಷ್ಟು ಬದಿಗೆ ಸರಿಸೋದಕ್ಕೆ ಯತ್ನಿಸುತ್ತಲೇ ಬಂದಿರುವಂತಹ ಈ ಸಾಮಾಜಿಕ ನ್ಯಾಯದ ಪ್ರಶ್ನೆ ಈಗ ಮುಖ್ಯವಾಗತೊಡಗಿರೋದು ರಾಹುಲ್ ಅವರ ಪ್ರತಿಪಾದನೆಯ ಮೂಲಕ, ವಿಪಕ್ಷಗಳ ಪ್ರತಿಪಾದನೆಯ ಮೂಲಕ.
ರಾಹುಲ್ ಗಾಂಧಿ ಅಂತ ನಾಯಕರು ಈಗ ಜಾತಿ ಗಣತಿಯ ಅಗತ್ಯ ಎಷ್ಟಿದೆ ಅನ್ನೋದನ್ನು ಪ್ರತಿಪಾದಿಸ್ತಾ ಇದ್ದಾರೆ. ಸರ್ಕಾರಿ ಉದ್ಯೋಗ ಅಥವಾ ಮತ್ತಿತರ ವಲಯಗಳಲ್ಲಿ ಹಿಂದುಳಿದವರ, ದಲಿತರ ಪ್ರಾತಿನಿಧ್ಯ ಎಷ್ಟಿದೆ ಅನ್ನುವಂಥ ಪ್ರಶ್ನೆಗಳೆದ್ದಿವೆ. ಅವ್ರ ಪ್ರಾತಿನಿಧ್ಯ ಅತ್ಯಲ್ಪ ಅನ್ನುವಂಥ ಕಟು ಸತ್ಯ ಕೂಡ ಬಹಿರಂಗವಾಗಿದೆ. ಅಗ್ನಿವೀರ್ ಯೋಜನೆಯಿಂದ ಹೇಗೆ ಸಾಮಾಜಿಕ ಬಲಿಷ್ಠತೆ ಸಾಧ್ಯ? ಅಲ್ಲಿ ನಷ್ಟ ಯಾರಿಗೆ? ಸ್ಪಷ್ಟವಾಗಿ ಇದು ಎಸ್ ಸಿ, ಎಸ್ ಟಿ, ದಲಿತರು ಹಾಗೆ ಒ ಬಿ ಸಿಗಳಿಗೆ. ಯಾಕಂದ್ರೆ ಅಗ್ನಿವೀರ್ ಯೋಜನೆ ಅನ್ವಯಿಸೋದು ಸೇನೆಯಲ್ಲಿನ ಉನ್ನತ ಹುದ್ದೆಗಳಲ್ಲಿ ಇರೋರಿಗೆ ಅಲ್ಲ, ಅದು ಸಿಪಾಯಿ ಹಂತದವರಿಗೆ ಇರುವಂಥದ್ದು.
अग्निवीर स्कीम, अग्निवीर स्कीम में नुकसान किसका हुआ है, आपने कभी सोचा? Simple, S C, S T, O B C, गरीब जनरल कास्ट। अग्निवीर सीनियर लेवल पे नहीं है, अग्निवीर जवान के लिए है।
ಜಾತಿ ಗಣತಿ ಮಾಡಿದ್ರೆ ಆಗ ಯಾವ ವರ್ಗದವರು ಎಷ್ಟಿದ್ದಾರೆ ಅನ್ನುವಂಥ ಸತ್ಯ, ಎಲ್ಲಿ ಯಾವ ವಲಯಗಳಲ್ಲಿ ಅವರ ಪ್ರಾತಿನಿಧ್ಯ ಎಷ್ಟು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ ರಾಹುಲ್. ಮೋದಿ ಪ್ರಧಾನಿ ಅಲ್ಲ, ರಾಜ ಅಂತ ಕೂಡ ರಾಹುಲ್ ವ್ಯಂಗ್ಯಾಡಿದ್ದಾರೆ. ಮೋದಿ ಅವರು ಪ್ರಧಾನಿ ಅಲ್ಲ, ಅವರು ರಾಜ. ಸಚಿವ ಸಂಪುಟ, ಸಂಸತ್ತು ಅಥವಾ ಸಂವಿಧಾನದೊಂದಿಗೆ ಅವರಿಗೆ ಯಾವುದೇ ಸಂಬಂಧ ಇಲ್ಲ. ಅವರು ಇಪ್ಪತ್ತೊಂದನೇ ಶತಮಾನದ ರಾಜ. ದೇಶದಲ್ಲಿ ಈ ಹಿಂದೆ ಇದ್ದಂತಹ ರಾಜರಲ್ಲಿ ಅಹಂಕಾರ ಇರಲಿಲ್ಲ. ಅವರು ಜನರ ಮಾತಿಗೂ ಕೂಡ ಕಿವಿಗೊಡಬಲ್ಲವರಾಗಿದ್ರು. ಆದ್ರೆ ಇವರು ಬೇರೆ ಥರ, ಯಾರ ಮಾತನ್ನೂ ಕೇಳೋದಿಲ್ಲ ಅಂತ ರಾಹುಲ್ ಟೀಕೆ ಮಾಡಿದ್ದಾರೆ.
मोदी जी प्राइम मिनिस्टर नहीं है, मोदी जी राजा हैं। उनको कुछ लेना देना नहीं, कैबिनेट से कुछ लेना देना नहीं, पार्लियामेंट से कुछ लेना देना नहीं, कॉन्स्टिट्यूशन से कुछ लेना देना नहीं। इक्कीसवीं सदी के वो राजा हैं और उनके जो फाइनेंसियर्स हैं पीछे, जो दो तीन फाइनेंसियर्स हैं, वो राजा का पूरा टेम्पो वाले, वो एक्चुअली वो राजा फ्रंट है। एक्चुअली राजा के पास पावर नहीं है, एक्चुअली पावर कहीं और है।
ರಾಜಕೀಯದಲ್ಲಿ ಕೆಲವರು ಅಧಿಕಾರವನ್ನ ಹೇಗೆ ಪಡಿಬೇಕು ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಾರೆ. ನಾನು ರಾಜಕೀಯ ಕುಟುಂಬದಲ್ಲಿ ಹುಟ್ಟಿದ್ದೀನಿ ಮತ್ತು ಅದರಲ್ಲಿ ನನಗೆ ಆಸಕ್ತಿ ಇಲ್ಲ, ಆದರೆ ನನಗಿದು ಸಾರ್ವಜನಿಕರಿಗೆ ಸಹಾಯ ಮಾಡುವಂಥ ಸಾಧನ ಅಂತ ರಾಹುಲ್ ಹೇಳಿದರು. ಜಾತಿ ಗಣತಿ ಎಷ್ಟು ಮಹತ್ವದ್ದು ಅನ್ನೋದನ್ನ ರಾಹುಲ್ ವಿವರಿಸಿದ್ದಾರೆ. ಭಾರತದಲ್ಲಿ ಶೇಕಡ ತೊಂಬತ್ತರಷ್ಟು ಜನಸಂಖ್ಯೆ S C, S T, O B C, ದಲಿತರು, ಬುಡಕಟ್ಟುಗಳು, ಅಲ್ಪಸಂಖ್ಯಾತರು ಮತ್ತು ಸಾಮಾನ್ಯ ಸಮುದಾಯದ ಬಡವರನ್ನು ಒಳಗೊಂಡಿದೆ. ರಾಷ್ಟ್ರವನ್ನು ಬಲಪಡಿಸೋದಿಕ್ಕೆ ಈ ಶೇಕಡ ತೊಂಬತ್ತರಷ್ಟು ಜನರಿಲ್ಲದೆ ಸಾಧ್ಯ ಇಲ್ಲ. ಶೇಕಡ ತೊಂಬತ್ತರಷ್ಟು ಜನರು ಅಧಿಕಾರಶಾಹಿ, ಕ್ರೀಡೆ, ಮಾಧ್ಯಮ, ನ್ಯಾಯಾಂಗ ಮತ್ತು ಸೌಂದರ್ಯ ಸ್ಪರ್ಧೆಗಳಲ್ಲಿ ಪ್ರಾತಿನಿಧ್ಯವನ್ನು ಹೊಂದಿರೋದಿಲ್ಲ. ಹಾಗಿರುವಾಗ ದೇಶವನ್ನ ಹೇಗೆ ಬಲಯುತ ಮಾಡೋದು ಸಾಧ್ಯ? ಶೇಕಡ ಹತ್ತರಷ್ಟು ಜನರನ್ನ ಮಾತ್ರ ಸೂಪರ್ ಪವರ್ ಮಾಡೋದಿಕ್ಕೆ ಬಯಸ್ತೀರಾ ಅನ್ನೋದು ರಾಹುಲ್ ಅವರ ಮಹತ್ವದ ಪ್ರಶ್ನೆಯಾಗಿದೆ.
कि भैया ब्यूरोक्रेसी में नब्बे परसेंट नहीं आएंगे, मीडिया में नब्बे परसेंट नहीं आएंगे, स्पोर्ट्स में नब्बे परसेंट नहीं आएंगे, ब्यूटी पैजेंट्स में नब्बे परसेंट नहीं आएंगे, तो कौन सा सुपर पावर बनने वाला है? मतलब आप अपनी दस परसेंट आबादी का सुपर पावर बनाओगे क्या?
का मतलब कौन सी दुनिया में हो आप? सुपर पावर, सुपर पावर तो नब्बे परसेंट है।
ಸುಮಾರು ಒಂದೆರಡು ವರ್ಷದ ಹಿಂದಿನವರೆಗೂ ರಾಹುಲ್ ಗಾಂಧಿ ಅವರನ್ನ ಮೆಚ್ಚ ಬಯಸುವವರು ಅದನ್ನ ಧೈರ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾ ಇದ್ರು. ಅವ್ರ ಪರವಾಗಿ ಎಲ್ಲಿ ಬರೆದ್ರೆ ಅದಕ್ಕೆ ಅಪಹಾಸ್ಯದ ಪ್ರತಿಕ್ರಿಯೆಗಳೇ ಬರುತ್ತವೆ ಅನ್ನೋದು ಅಂಥವ್ರ ಅನುಭವ ಆಗಿತ್ತು. ಆದ್ರೆ ಈಗ ಅದೆಲ್ಲವೂ ಬದಲಾಗಿರೋದಕ್ಕೆ ರಾಹುಲ್ ಬದಲಾಗಿರೋದೇ ಕಾರಣ. ರಾಹುಲ್ ತೋರ್ತಾ ಇರುವಂತಹ ಸ್ಪಷ್ಟ ನಿಲುವು, ಅವರ ಕಾರ್ಯವೈಖರಿ, ಸೈದ್ಧಾಂತಿಕ ಬದ್ಧತೆ, ಕೃತಕತೆ ಇಲ್ಲದಂಥ ವ್ಯಕ್ತಿತ್ವ, ಎಲ್ಲರನ್ನ ಜೊತೆಗೆ ಕರೆದೊಯ್ಯುವಂಥ ನಾಯಕತ್ವ, ಇದೆಲ್ಲವೂ ದೊಡ್ಡ ಮಟ್ಟದಲ್ಲಿ ದೇಶದ ಜನತೆಗೆ ಕಂಡಿದೆ ಮತ್ತು ಕಾಣಿಸ್ತಿದೆ. ರಾಜಿಯಾಗದ ನಾಯಕನಾಗೋದು ಅಂತ ಅಂದ್ರೆ ತನಗೆ ತಾನು ಪ್ರಾಮಾಣಿಕವಾಗಿದ್ದೇನೆ ಮತ್ತು ತಾನು ಸತ್ಯವನ್ನ ಮಾತ್ರ ಪ್ರತಿಪಾದಿಸೋದಕ್ಕೆ ಹೊರಟಿದ್ದೇನೆ ಅಂತ ಸ್ವತಃ ಸ್ಪಷ್ಟತೆ ಹೊಂದಿರೋದು. ಅಂಥದ್ದೊಂದು ವಿಶ್ವಾಸ ಮತ್ತು ಆತ್ಮವಿಶ್ವಾಸ ಇಲ್ಲದವನು ಎಂಥದ್ದೇ ಸಂದರ್ಭದಲ್ಲೂ ರಾಜಿಯಾಗದ ಗಟ್ಟಿತನ ಮತ್ತು ದಿಟ್ಟತನವನ್ನು ಬೆಳೆಸ್ಕೊಳ್ಳೋದು ಸಾಧ್ಯ ಇಲ್ಲ. ರಾಹುಲ್ ಹೀಗೆ ಗಟ್ಟಿಗೊಳ್ಳುವಂತಾಗೋದಕ್ಕೆ ಬಹಳ ಮುಖ್ಯ ಘಟ್ಟ ಅಂತ ಅಂದ್ರೆ ಅವರ ಭಾರತ್ ಜೋಡೋ ಯಾತ್ರೆ. ಒಬ್ಬ ವ್ಯಕ್ತಿ ನಾಲ್ಕೂವರೆ ತಿಂಗಳಿಗಳಿಗೂ ಹೆಚ್ಚು ಕಾಲ ದೇಶದ ಉದ್ದಗಲಕ್ಕೂ ಕಾಲ್ನಡಿಗೆ ಮಾಡ್ತಾರೆ. ಅದಾದ ಬಳಿಕ ಎರಡನೇ ಹಂತ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಕೂಡ ಮಾಡ್ತಾರೆ. ರಾಹುಲ್ ಒಬ್ಬ ಅಪ್ಪಟ ಮಾನವೀಯ ಹೃದಯದ ಸರಳ ಹಾಗೂ ಅಷ್ಟೇ ಪ್ರಬುದ್ಧ ವ್ಯಕ್ತಿ ಅನ್ನೋದಂತೂ ಈ ಯಾತ್ರೆಯಿಂದ ಗೊತ್ತಾಯ್ತು. ಈ ನಡಿಗೆಯಲ್ಲಿ ಅವ್ರಿಗೆ ಸಿಕ್ಕಂಥ ಅನುಭವ ಕೂಡ ಅಷ್ಟೇ ದೊಡ್ಡದು. ಯಾತ್ರೆ ಮುಗಿಸಿ ಬಂದಂಥ ರಾಹುಲ್ ತಾವು ಆಲಿಸೋದನ್ನ ಕಲ್ತಿದ್ರ ಬಗ್ಗೆ ಹೇಳಿದ್ರು. ನಮ್ಮ ದೇಶದ ಆತ್ಮ ಅಂತ ಯಾರನ್ನ ನಾವು ಬಣ್ಣಿಸ್ತೇವೆಯೋ ಅವರನ್ನ ನಾವು ಭೇಟಿಯಾದ್ವಿ ಮತ್ತು ಬಹಳ ಬೇಗ ವಾರದಿಂದ ಹತ್ತು ದಿನಗಳಲ್ಲಿ ನಾವು ಮಾತನ್ನ ನಿಲ್ಲಿಸಿ ಮೌನವಾಗುವಂತಾಯ್ತು ಅಂತ ಹೇಳಿದ್ರು ಅವರು. ಜನರಿಗೆ ವಿಷಯಗಳನ್ನ ವಿವರಿಸಲು ಹೊರಟಿದ್ದಂಥ ನಾವು ಇದ್ದಕ್ಕಿದ್ದ ಹಾಗೆ ಮೌನ ಆದೆವು. ಬದಲಿಗೆ ಅವ್ರ ಮಾತುಗಳನ್ನ ಕೇಳತೊಡಗಿದ್ವು ಅನ್ನುವಂಥ ರಾಹುಲ್ ಅವರ ಮಾತು ಬಹಳ ಮಹತ್ವದ್ದು. ನಾವು ಹಿಂದೆಂದೂ ನೋಡಿರದ ಬುದ್ಧಿವಂತಿಕೆ, ತಿಳುವಳಿಕೆ ನಮಗಲ್ಲಿ ಕಾಣಿಸ್ತೊಡಗಿತು. ನಾವು ಅವಿದ್ಯಾವಂತರು ಅಂತ ಅಂದ್ಕೊಂಡಿರುವಂತಹ ಅನೇಕ ರೈತರು ನಾವೇ ದಿಗ್ಭ್ರಮೆಗೊಳ್ಳುವಂತೆ ವಿಚಾರಗಳನ್ನ ನಮ್ಮ ಮುಂದೆ ಇಡತೊಡಗಿದ್ರು. ಅಪಾರವಾದಂಥ ಸಂಕಟದ ಕಥೆಗಳನ್ನ ಕೇಳಿಸಿಕೊಂಡೆವು. ನಮ್ಮ ರಾಜಕೀಯ ಮತ್ತು ನಮ್ಮ ಜನರ ನಡುವೆ ದೊಡ್ಡ ಕಂದಕ ಬಿದ್ದಿದೆ ಅನ್ನೋದು ಸ್ಪಷ್ಟವಾಗಿ ಕಂಡಿದ್ದು ಆಗಲೇ ಅಂತ ರಾಹುಲ್ ಹೇಳಿದ್ರು.
मैंने भारत जोड़ो यात्रा की, चार हज़ार किलोमीटर चला और मेरा जो सुनने और देखने का तरीका था वो बदल गया। क्या करने लगा मैं, जैसे आप मेरे पास आए तो नॉर्मली जब व्यक्ति बात करता है तो वो सोचता है कि ठीक है मैं यहां हूं, मैं सुन रहा हूं। मैं क्या करने लगा, मैं आपकी पोजीशन लेने लगा। बात समझ आए? मैं मैं अपने आप को छोड़ के आपके अंदर घुस के, ये आया मेरे पास, ये क्या देख रहा है, ये क्या बोल रहा है, ये क्या कहना चाह रहा है, तो वो वो चेंज आ गई।
ರಾಹುಲ್ ಎಷ್ಟು ಆಳವಾಗಿ ಗ್ರಹಿಸಬಲ್ಲರು ಮತ್ತು ತೀವ್ರವಾಗಿ ಯೋಚಿಸಬಲ್ಲರು ಅನ್ನೋದನ್ನ ತಿಳಿಯೋದಿಕ್ಕೆ ಅವ್ರ ಈ ಮಾತುಗಳೇ ಸಾಕು. ಬಹುಶಃ ಈ ನೆಲದ ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಪ್ರಾಮಾಣಿಕವಾಗಿ ಕೇಳುವಂಥ ರಾಹುಲ್ ಗಾಂಧಿಯವರ ಗುಣನೇ ಅವರ ದೊಡ್ಡ ಸಾಮರ್ಥ್ಯ. ಸಹಾನುಭೂತಿಯಿಂದ ಆಲಿಸುವಲ್ಲಿ ಶಕ್ತಿ ಇದೆ ಅನ್ನುವಂಥ ರಾಹುಲ್ ಅಭಿಪ್ರಾಯ ಗಮನೀಯ. ರಾಹುಲ್ ಗಾಂಧಿಯವರು ಹೆಚ್ಚೆಚ್ಚು ವಿನಮ್ರತೆ ಉಳ್ಳವರಾಗಿ ಮತ್ತು ಜನರನ್ನ ಸಮೀಪಿಸಬಲ್ಲಂಥ ನಾಯಕರ ಕಾಣಿಸ್ತಿದ್ದಾರೆ. ರಾಹುಲ್ ವಿಚಾರ ಮನುಷ್ಯ ಹೇಗೆ ಇರಬೇಕಾಗಿದೆ ಅನ್ನೋದನ್ನ ಹೇಳುತ್ತೆ. ಮನುಷ್ಯ ಹೊಂದಿರಬೇಕಾದಂಥ ಪ್ರೀತಿ, ಒಗ್ಗಟ್ಟು, ನ್ಯಾಯ ಮತ್ತು ಸಮತವಾದದ ಕುರಿತು ರಾಹುಲ್ ಹೇಳ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಯಾತ್ರೆಯ ಸಮಾರೋಪದ ಸಂದರ್ಭದಲ್ಲಿ ಮಾತನಾಡಿದ ರಾಹುಲ್, ನನಗಾಗಿ ಆಗಲಿ ಅಥವಾ ಕಾಂಗ್ರೆಸ್ಗಾಗಿ ಆಗಲಿ ಈ ಒಂದು ಯಾತ್ರೆಯನ್ನ ಮಾಡಲಿಲ್ಲ, ಬದಲಿಗೆ ಈ ದೇಶದ ಜನರಿಗಾಗಿ ಈ ಒಂದು ಯಾತ್ರೆಯನ್ನ ಮಾಡಿದೆ. ದೇಶವನ್ನ ಛಿದ್ರಗೊಳಿಸುವಂತಹ ಸಿದ್ಧಾಂತಗಳ ಕೊನೆಯಾಗಬೇಕಾಗಿದೆ ಅಂತ ರಾಹುಲ್ ಹೇಳಿದ್ದು ಮಹತ್ವಪೂರ್ಣವಾಗಿತ್ತು. ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲೇ ಅದು ಕೊನೆಗೊಳ್ಳೋದಕ್ಕೆ ಸ್ವಲ್ಪ ದಿನಗಳ ಮೊದಲು ರಾಹುಲ್ ಗಾಂಧಿ ಒಂದು ಮಾತನ್ನ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ತಪಸ್ಸಿನಲ್ಲಿ ನಂಬಿಕೆಯನ್ನ ಇಟ್ಟಿದೆ ಅನ್ನುವಂಥ ಅವ್ರ ಮಾತು ಅತ್ಯಂತ ಮಹತ್ವದ ಮಾತು. ರಾಹುಲ್ ಅವರು ಕಾಂಗ್ರೆಸ್ ಪಕ್ಷದೊಳಗೆ ಒಂದು ಬಗೆಯ ಹೊಸ ಹರಿವನ್ನ ತರೋದಿಕ್ಕೆ, ಕಾಂಗ್ರೆಸ್ನ ನ್ಯಾಯಪತ್ರ ರೂಪುಗೊಳ್ಳೋದಿಕ್ಕೆ, ಅವರು ಸಾಮಾಜಿಕ ನ್ಯಾಯದ ಸ್ಪಷ್ಟ ಪ್ರತಿಪಾದಕರಾಗಿ ಬೆಳೆದಿರೋದಕ್ಕೆ ತಪಸ್ಸಿನಲ್ಲಿನ ರಾಹುಲ್ ಅವರ ನಂಬಿಕೆನೇ ಕಾರಣ. ಅಂಥದ್ದೊಂದು ತಪಸ್ಸಿನ ಛಲ ಇರದೇ ಹೋಗಿದ್ರೆ ಸಾಮಾಜಿಕ ನ್ಯಾಯವನ್ನ ನುಂಗ್ ಹಾಕಿದ ಹಾಗೇನೆ ಈ ಬಿಜೆಪಿ ಮತ್ತು ಸಂಘ ಪರಿವಾರಿಗಳು ರಾಹುಲ್ ಅನ್ನುವಂಥ ಇವತ್ತು ಕಾಣ್ತಾ ಇರುವಂಥ ಪ್ರಮುಖ ನಾಯಕನನ್ನ ಕೂಡ ಅವತ್ತೇ ನುಂಗ್ ಹಾಕಿರ್ತಾ ಇದ್ರು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.